ನಿಮಗ ಕನ್ನಡದಾಗ ಹೇಳ್ಬೇಕು ಏನು ಇಂಗ್ಲಿಷ್ನಾಗ ಹೇಳ್ಬೇಕ? ಹಾ, ಒಮ್ಮೆ ಹೇಳಿದ್ರೆ ಅರ್ಥ ಆಕತಿಲ್ಲ. ಸ್ಟೇಷನ್ಗೆ ಹೋಗಿ ಲಕ್ಷ್ಮಕ್ಕನ್ನ ಗಾಡಿ ಹತ್ತಿಸಿ ಟಾಟಾ ಮಾಡಿ ಬರ ಮನ್ಸಿದ್ರ ಇಲ್ಲೇ ನಿಂದ್ರಬಹುದು, ಇಲ್ಲಂದ್ರ ನಿಮ್ಮ ಮನೆ ಬಾಳೆ ಏನೈತಿ ಹೋಗಿ ಮಾಡ್ಕೊರಿ. ಏನ ಇಲ್ಲೇ ಜಾಸ್ತಿ ನನಗೆ ಬುದ್ಧಿ ಹೇಳೋರು ಯಾರು ನಿಂದ್ರಬೇಡ್ರಿ, ಇಲ್ಲಿ ಹೇಳ್ತೇನೆ ಕೇಳ್ರಿ. ಅಲ್ಲ, ಅಮ್ಮನ ಬ್ಯಾಗ್ನು ಚಂದಗೆ ಒಯ್ದ ಇಟ್ಟಾಳ, ಏನು ತಕ್ಕೊಂಡಿದ್ದಾಳಿಕಿ? ಹೊಳ್ಳಿ ಬರ್ತಾರ ಹೊಳ್ಳಿ ಬರ್ತಾರ ಅಂತಾಳ. ರೇಣುಕ ಯಾವ್ದಾರ ಒಂದು ಬ್ಯಾಗ್ ಮುಚ್ಚಿಟ್ಟಾಳಿಕಿ, ಅದಕ್ಕ ಹೊಳ್ಳಿ ಬರ್ತಾರ ಅಂತಾಳ. ಏನ್ ಇಟ್ಟಿದ್ದಾಳ ಅಂತ? ಹೌದ್ರಿ ರೇಣುದಕ್ಕ, ನಂದಕ್ಕ ಬಿ ಹಂಗ ಅಂತ ಕುಂತೈತ್ ನೋಡ್ರಿ. ಪಾಪ ಅವ್ರು ಹೊಳ್ಳಿ ಬರುವಂತದ ಏನ್ ತಗೊಂಡ್ ಇಟ್ಕೊಂಡಾರೋ ಯಾರಿಗ್ ಗೊತ್ತ್ರಿ ಇವ್ರು. ಸ್ವಲ್ಪನೂ ನಾಚಿಕೆನೇ ಇಲ್ಲ ನೋಡ್ರಿ ಇವ್ರಿಗೆ. ಇಲ್ಲಿ ಬಿಡಪ್ಪ ತವ, 9 ಬ್ಯಾಗ್ ನಾನ ಹೊಂದಿಕೆ ಮಾಡೇನಿ, ಓಸು ಇಟ್ಟೆ ಒಳಗ, ಏನೊಂದು ಮರ್ತಿಲ್ಲ ಅವ್ರು. ಏನು ತಿಳಿಲಾರ್ದ ಕತಿ ಆಗೈತಿ. ಯಾಕಾಗೋಲ್ದಕ್ಕ ರೇಣುಕ, ಇಲ್ಲೇ ನಿಂದ್ರುನಂತ. ಪಾಪ ನಮ್ಮ ಇದ್ರಿಗೆನ ಇಷ್ಟ ಆಟ ಆಡಿಸ್ತಾಳಿಕಿ, ನಾವಿಲ್ಲಂದ್ರ ಲಕ್ಷ್ಮಕ್ಕನ್ ಜನ್ಮನ ತಿಂತಾಳಾರ್ದ. ತಡಿ, ಇಲ್ಲೇ ನಿಂತು ಏನೈತಿ ಏನಿಲ್ಲ ಒಟ್ಟು ಕಂಡು ಹಿಡೇನು. ಮೇನ್ರ್ಯಾರ ಏನ್ ಬಿಟ್ಟು ಹೋಗ್ಯಾರ ಅಂತ ವಿಚಾರ ಮಾಡಿದ್ರಾಗ ಅವ್ರು ಹುಬ್ಬಳ್ಳಿ ಮುಟ್ಟಿ ಹೊಳ್ಳಿ ನಮ್ಮೂರಿಗೆ ಬಂದಿರ್ತಾರ. ಈ ಜಿಪುಣರ ಹಳ್ಳಿ ಪಾರಕ್ಕನ್ನ ಎದುರು ಹಾಕೊಂಡ್ರ ಏನಾಕೇತ್ ಅನ್ನೋದು ಇವ್ರಿಗೆ ಎಲ್ಲ ಅರ್ಥ ಆಕತಿ ಇವತ್ತ. ಅಯ್ಯಯ್ಯ, ಕಾಲ್ಗೀಲ ಸೋಲ್ತಾವನಂಗಿಲ್ಲ, ಬಂದು ಕುಕ್ಕರ್ ಬಡೀರಿ, ಗಾಡಿ ಬಂತಂದ್ರ ಹತ್ತಿ ಹೋಗೋಣ. ಯವ್ವ ಹೆಚ್ಚಿನ ಬಿಡಿವ ತಾಯಿಕಿ. ಹಾ, ಏನು ಮುಚ್ಚಿಟ್ಟೈತೆ ಏನ ಹೇಳವಲ್ದು ನೋಡ. ಪಾಪ ಬಾ ದೂರ ಹೋಗಿಲ್ಲ ಅವರು, ಹೊಳ್ಳಿ ಬಂದು ಒಯ್ದಾರ ಒಯ್ತಾರ. ಎಂತ ನಿಕ್ಕರ್ಮಿ ಹಣ್ಣೈತಿ ಇದು. ಬಾಯರ ಬಿಡುವಲ್ಲ ಮೀನಾಕ್ಷಿ, ತಿಳ್ಕೊಂಡು ಹೊಳ್ಳಿ ಹೋಗಿ ಒಬ್ರು ಯಾರು ಕೊಟ್ರ ಬಂದೇವಂದ್ರ. ಅರೇ ರೇಣುದಕ್ಕ, ಪಾರಂದಕ್ಕಂದ ಪ್ಲಾನ್ ಏನೈತಿ ಅಂತ ನಮ್ಗೆ ತಿಳಿಯಾಕುಂತಿಲ್ಲ ನೋಡ್ರಿ. ರೇಣುದಕ್ಕ ಸುಮ್ಕ ಕುಂದರ್ಬೇಕು ನೋಡ್ಬೇಕು ನೋಡ್ರಿ. ಹೂನ್ಲೇವಾ ಪಾತವ, ಇದ ಒಂದ ದಾರಿ ಉಳ್ದತಿ, ಬಾ ಕುಂದ್ರನ ಏನಕತಿ ನೋಡೇ ಬಿಟ್ರಾತ. ಬಂತ ಬಂತ ಗಾಡಿ ಬಂತ ನೋಡಿದ್ರೇನ್ವಾ ಈ ಪಾರ ಒಂದು ಪವರ್. ಅಯ್ಯಯ್ಯ, ಲಕ್ಷ್ಮಕ್ಕರ್ ಹೋಗಿದ್ ಗಾಡಿ ಅಲ್ಲದ, ದನ ಹೇರ್ಕೊಂಡು ಹೋಗೋದ. ಹೌದಾ? ಹಾ, ಯಾಕಾಗಲ್ದ ತಗೋ, ಅವ್ರ ಗಾಡಿನೂ ಈಗ ಸದ್ಯ ದಾರ್ಯಾಗ ಐತ್ ನೋಡು. ಬಂತ ಬಂತ ಗಾಡಿ. ಹಾ, ನೋಡಿದ್ರೇನ್ವಾ ಈ ಪಾರ ಒಂದು ಪವರ್. ಅಯ್ಯ ರೇಣುಕ, ಅದು ಲಕ್ಷ್ಮಕ್ಕರ್ ಹೋಗಿದ್ ಗಾಡಿ ಅಲ್ಲದ, ಕುರಿಗಾರ್ದು ಗಾಡಿ ಅದ. ನೋಡಲ್ಲ ಗಾಡ್ಯಾಗ ಕುರಿ ಮರಿನ. ಅಯ್ಯ ಹೌದಲ್ಲ ಮೀನಾಕ್ಷಿ, ಕುರಿಗಾರ್ದು ಅದ. ಅರೇ ರೇಣುದಕ್ಕ, ಮೀನಾಕ್ಷಿದಕ್ಕ, ಪಾರಂದಕ್ಕ, ಅಯಾಜಿ ಅಯಾಜಿ, ಲಕ್ಷ್ಮೀದಕ್ಕ ಹೋಗಿದ್ದ ಗಾಡಿಗೆ ಅಯಾಜಿ. ನೋಡಿದ್ರೇನ್ವಾ ಈ ಪಾರಕ್ಕಂದ ಪವರ್. ಅರೆ ಅಮ್ಮಾಗೆ, ಅದು ಮನುಷ್ಯರದ ಗಾಡಿಗೆ ಅಲ್ಲ ನೋಡ್ರಿ, ಹತ್ತಿಗ ತುಂಬ್ಕೊಂಡ ಹುಬ್ಬಳ್ಳಿಗೆ ತಗೊಂಡ್ ಹೊಂಟಾರು. ಅಯ್ಯೋ ನನ್ನ ಬಾಳೆವ, ಬೇಷ್ ಆತ್ ಬಿಡು. ಯಾವಾಗ ಬರ್ತಾವ ಯವ್ವ ಇನ್ನು ಇವ? ಈ ಸರಿ ಬಂದ ಬಿಡ್ತು ನೋಡು ಲಕ್ಷ್ಮಕ್ಕರ್ ಹೋಗಿದ್ ಗಾಡಿ. ನೋಡಿದ್ರೇನ್ವಾ? ಯವ್ವ ಬೇಡವಾ, ಸುಳ್ಳ ಪಾರಕ್ಕನ್ ಪವರ್ ಪಾರಕ್ಕನ್ ಪವರ್ ಅಂದಂದ್ ನನ್ನ ಪವರ್ ನಾನು ಕಡಿಮೆ ಮಾಡ್ಕೊಳಕ್ ಕುಂತಾನಿ. ಯಾರಿಗ್ ಗೊತ್ವಾ ಈ ಸರಿ ಹಂದಿ ಹಿಡ್ಕೊಂಡು ಹೋಗ್ತಾರಲ್ಲ ಅವ್ರ ಗಾಡಿ ಐತೆ ಏನ. ಅಯ್ಯಾರೇ ಲಕ್ಷ್ಮೀ ಅಕ್ಕಂದ ಗಾಡಿಗೆ ಅಯ್ಯಾರೇ.
ಏನ್ರಿ ಅಕ್ಕಾರ, ನಾ ಬರೋದ್ ಏನಾರ ನಿಮ್ಗ ಕೊನಸ್ ಬಿದ್ದಿತ್ತನ್ರಿ? ಉಷ್ಟರು ಇಲ್ಲೇ ನಿಂತೀರಿ.
ಅಂತಲ್ಲ ಲಕ್ಷ್ಮಣನ ಗಾಡಿ. ನೋಡಿದ್ರೇನ್ವಾ ಈ ಪಾರ ಒಂದು ಪವರ್. ಯವ್ವ ತಾಯಿ, ನಿನ್ನ ಪವರ್ನ ನೋಡಾಕ ಇಲ್ಲಿ ನಿಂತೇವಿ, ಮಟಾನು ಬಾ ತೋರಿಸ್ ಬಾ. ಹೌದ್ರಿ, ನೀವ್ ಯಾಕ ಹೊಳ್ಳಿ ಗಾಡಿ ತಗೊಂಡ್ ಬಂದ್ರಿ? ಇನ್ ಯಾಕ? ಈ ಪಾರಕ್ಕನ್ನ ಹತ್ತಿಸ್ಕೊಂಡು ಹುಬ್ಬಳ್ಳಿ ಸ್ಟೇಷನ್ಕ ಹೋಗಾಕ. ಅದ ಎದಕ್ಕ? ಇದ ನೋಡ್ಲೆ, ಈ ಪಾರ ಒಂದು ಪವರ್. ಡ್ರೈವರ್ ದಣ್ಣ ಪಾರಂದ ಅಕ್ಕಾಗ ಮತ್ತೆ ಯಾರಾಗ ಕರ್ಕೊಂಡ್ ಬಾ ಅಂತ ಹೇಳ್ಯಾರು? ಲಕ್ಷ್ಮೀದ ಅಕ್ಕ.
ಏ, ಅವ್ರು ಯಾರನ್ನು ಕರ್ಕೊಂಡ್ ಬಾ ಅಂದಿಲ್ರಿ.
ಅಂದ್ರೆ ನಮ್ಮನ್ನ ಸ್ಟೇಷನ್ಕ ಕರ್ಕೊಂಡ್ ಬಾ ಅಂತ ಹೇಳಿ ನಿನ್ನ ಕಳ್ಸಿಲ್ಲ? ನನಗ ಅನಸ್ತತಿ ನಾಲ್ಕು ಮಂದಿನೂ ಕರ್ಕೊಂಡ್ ಬಾ ಅಂದಿರ್ಬೇಕ. ಏ ಬಾಯ್ ಮುಚ್ಚಿರಿ ಒಟ್ಟ, ಅವ ಹೇಳಿ ಏನ್ ಅನ್ನೋದು ಕೇಳ್ರಿ. ಅರೇ ಡ್ರೈವರ್ ಅಣ್ಣ, ಮತ್ತೆ ನಿಮ್ದಕ್ಕ ವಾಪಸ್ ಯಾಕೆ ಬಂದಾರು? ಸ್ಟೇಷನ್ಕ ಬಿಟ್ಟ ನಿಮ್ದ ಮನೆಗೆ ಹೋಗ್ಬೇಕಿಲ್ಲ ರೀ?
ಹ್ಞೂ ಬೇ, ನಾನು ಮನಿಗೆ ಹೊಂಟಿದ್ನಿ. ನನ್ನ ಹೆಂಡತಿವು ಈಗಾಗ್ಲೇ 16 ಮಿಸ್ ಕಾಲ್ ಬಂದಾವ. ಮೊದ್ಲ ಮೂಡ್ ಗಾಳಿ, ಥಂಡಿ ಒಂದು ಬಾಳ, ಅನ್ನ ತಣ್ಣಗಾಕತಿ, ಬಡ ಬಡ ಬಂದು ತಿಂದು ಕುಕ್ಕರ್ ಬಡಿ ಅಂತ ಹೇಳಿ ಒದ್ರಾಡಕತ್ತಾಳ್ರಿ ಎಕ್ರಾಸ್.
ಮತ್ತ ಹಂಗಾದ್ರ ಹೊತ್ತಾಗಿಂದ ಹೊತ್ತಾಗ ಹಾಳಾಗಿ ಹೋಗೋದು ಬಿಟ್ಟು ಇಲ್ಲಿ ಬಂದು ನಂದ್ ಯಾಕೆ ಹೊಟ್ಟಿ ಉರ್ಸಾಕತ್ತೀದಿ?
ಏ, ನಾನು ಅತ್ತಾಗಿಂದ ಅತ್ತಾಗ ಹೊಂಟಿದ್ನಿ ರೀ. ಆಕಿ ಅಮ್ಮ ಐತಲ್ರಿ ಶಾಂತಮ್ಮ, 20 ರೂಪಾಯಿ ಕೊಟ್ಟು ನಮ್ಮ ಮನಿಗೆ ಒಟ್ಟು ಹೋಗಿ ಪಾರಕ್ಕನ್ನಕಿ ಇರ್ತಾಳಪ್ಪ, ಆಕಿಗೆ ಒಂದು ವಿಷಯ ತಿಳಿಸು ಅಂತ ಹೇಳ್ಕೊಶಾರ್ರಿ.
ಹೋಗಿ
ಓದಕ್ಕೆ ಬಂದಾನಿ.
ಆ ಪಾರಕ್ಕಾಗಿ ಇಸಯ ತಿಳಿಸಂದಾರ ಏನದು?
ಏನಿಲ್ರಿ, ನೀವ್ ಐತಲ್ಲ ಅವ್ರ ಬ್ಯಾಗ್ನ್ಯಾಗಿಂದು ಬಾಚಿನ್ಕಿ ತೆಗ್ದಿರಂತಲ್ಲ.
ಆ ಹೌದು.
ಆ ಬಾಚಿನ್ಕ್ಯಾನು ನಾಲ್ಕು ಹಲ್ಲು ಉದ್ರ್ಯಾವಂತ್ರಿ. ಚಂದಿಗೆ ತಲಿ ಸಾಪಾಗಂಗಿಲ್ಲ, ಆ ಬಾಚಿನ್ಕಿನ ಪಾರವ್ಗ ಇಟ್ಕೋ ಅನ್ನ ಅಂತ ಹೇಳ್ಕಶಾರ್ರಿ.
ಎಲ್ಲ ಮುದಿ ಮೂಳಿ ನಾ ಕಲ್ಲು ಉದ್ರಿದ್ ಬಾಚಿನಿಕಿನ ಪೂನಾ ಕೊಯ್ಯಾಕ ಇಟ್ಕೊಂಡಿದ್ದಿ. ನಾನು ಸಾಮಾನ ಬಿಟ್ಟು ಹೋದ್ರೆ ಒಳ್ಳೆ ಬರ್ತತಿ ಗಾಡಿ ಅಂತೇಳಿ ತೆಗೆದಿಟ್ಕೊಂಡ್ರೆ ಆಕೆಗೆ ಇಟ್ಕೊ ಅಂತ ಹೇಳ್ಕಶಿಯ ಉರು ಮುದಿ ಮೂಳಿ. ಆ ಬಾಚಿನ್ಕಿ ತೆಗ್ದಾರ, ಬಾಚಿನ್ಕಿ ತೆಗ್ದತಿ ಹುಚ್ಚು ಮೂಳಿ. ಆತ್ ತಗೋ, ಹೇಳಿದ್ಯಲ್ಲ ಹೋಗಿನ್ನ.
ಏ ತಡ್ರಿ, ಇನ್ನೂ ಐತ್ ಹೇಳೋದು. ಮತ್ತ ಶಾಂತಮ್ಮಂದು ಚಸ್ಮಾ ತಕ್ಕೊಂಡಿರಂತಲ್ಲ.
ಹೌದು, ಚಸ್ಮಾ ನಾನ ತೆಗ್ದೆ ನೋಡು. ಹಾ, ಟೇಷನ್ ಮಠ ನಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ. ಈಕಿ ಯಾ ಕಣ್ಣಿಟ್ಕೊಂಡು ಪುನಃ ನೋಡಿ ಬರ್ತಾಳ ನೋಡ್ತೇನೆ ನಾನು. ನೋಡ್ ಪಾಪ ಶಾಂತಮ್ಮಂದು ಚಸ್ಮಾ ತಕೊಂಡ ನೋಡು, ಎದಕ್ ಹೇಸಕೀಕಿ? ಹಾ,
ಮತ್ತ ನೀವು ತಕ್ಕೊಂಡಿದ್ದು ಚಸ್ಮಾ ಇತ್ತಲ್ರಿ, ಹೋದು 2 ವರ್ಷ ಹಿಂದ ಮಾಡ್ಸಿದ್ದಂತ್ರಿ. ಏನೇನು ಕಾಣಂಗಿಲ್ಲಂತ್ರಿ, ಎಲ್ಲಿ ಬೇಕಲ್ಲಿ ಇಟ್ಟು ಗೀಚು ಪಾಚ ಆಗೇತಂತ. ಅದಕ್ಕ ಮೊಮ್ಮಗ ಹೇಳಿ ಹೊಸ ಚಸ್ಮಾ ಅಲ್ಲೇ ಮಾಡಿಸ್ಕೊಂಡು ಹಾಕೊಂಡು ನೋಡ್ತಾಳಂತ. ಹಳೆ ಚಸ್ಮಾ ಬೇಕಾರ ಆಕಿಗೆ ಹಾಕೋ ಅನ್ನ ಅಂತ ಹೇಳ್ಕಶಾರ.
ಆ ಮುದುಕಿ ನಾ ಅನ್ಕೊಂಡಂಗ ಹಗರಿಲ್ ಬಿಡುವ. ಮತ್ತೇನ್ ಹೇಳಾಳ?
ಮತ್ತ ರೇಣಕರ್ ಅಂದ್ರ ಯಾರ್ರಿ?
ನಾನಪ್ಪ.
ಮತ್ತೈತಲ್ರಿ, ಹಾಲ್ನ ಮೀನಾಕ್ಷಕ್ಕರ್ಗೆ ಪಾತವಕ್ಕರ್ಗೆ ಅಷ್ಟ ಕೊಡ್ಬೇಕಂತ್ರಿ. ಪಾರಕ್ಕರ್ಗೆ ಒಂದ್ ಹನಿ ಹಾಲು ಕೊಡ್ಬಾರ್ದಂತ ನೋಡ್ರಿ. ಶಾಂತಮ್ಮ ಬಹಳ ಸ್ಟ್ರಿಕ್ ಮಾಡಿ ಹೇಳ್ಕಶಾಳ. ಒಂದ್ ಹನಿ ಹಾಲು ಪಾರಕ್ಕಗೆ ಏನ್ರ ಕೊಟ್ಟಿದ್ ಗುರ್ತಾತಂದ್ರ ಶಾಂತಮ್ಮನಷ್ಟ್ ಕೆಟ್ಟ ಯಾರ್ ಇರಂಗಿಲ್ಲ ಅಂತ ಹೇಳ್ಕಶಾರ್ರಿ.
ನನಗೂ ಈಕಿ ಹಾಲ್ ಕೊಡಾಕ ಮೊದ್ಲ ಮನಸ್ಸಿದ್ದಿದ್ದಿಲ್ಲ. ಏನ ಸುಮ್ಮನೆ ಲಕ್ಷ್ಮಕ್ ಹೇಳಿದ್ಲಂತೇಳಿ ಹ್ಞೂ ಅಂದಿದ್ನಿ. ಚಲೋನ ಆತ ಬಾ. ಈಕಿಗೆ ಹಾಲಲ್ಲ, ಹಾಲಿಂದ ಒಂದ್ ಈಟ್ ವಾಸನಿನೂ ಬಡ್ಸಂಗಿಲ್ಲ. ಎಲ್ಲ ಮುದುವಿ ಬಾಚಿನ್ಕಿ ತಕ್ಕೊಂಡೆ, ಚಸ್ಮಾ ತಕ್ಕೊಂಡೆ, ಹೊಳ್ಳಿ ಬಂದ ಬರ್ತಾಳ ಅನ್ನೋ ನಂಬಿಕೆ ಮ್ಯಾಗ. ಆ ಯವ್ವ ಮುದುವಿ ಹೋಗರಿಲ್ಲ ಯವ್ವ, ಬಾರಿ ಮೈಸ್ಟ್ರ ಮ್ಯಾಂಡ್ ಅದಾಳ. ಮತ್ತೇನ್ ಹೇಳ್ಯಾರ್ರಿ?
ಮತ್ತ ಒಟ್ಟು ನಮ್ಮ ರೇಣಕ್ಕಗ ಮನಿ ಕಡೆ ಜಾಕಿ ಅಂತ ಹೇಳಪ್ಪ, ಒಟ್ಟು ಅಂತಿಂತ ಮಂದಿ ಅಡ್ಡಾಡೋದು ಬಾಳ ಅಂತ ಹೇಳ್ಯಾರ್ರಿ.
ಆತ್ ತಗೋ ನಾವಂತೂ ಹೊರಗೆ ಇರ್ತೇವೆ, ಲಕ್ಷ್ಯ ನಮ್ದು ಇಲ್ಲೇ ಇರ್ತೈತಿ. ಮತ್ತೆ
ಮತ್ತೇನಿಲ್ರಿಪ್ಪ, ನನ್ ಹೆಂಡತಿ ಫೋನ್ ಮ್ಯಾಗ ಫೋನ್ ಬರಾಕತ್ತಾವ, ಹ್ಞೂ, ಬರ್ತಾನ ತಗೋರಿ ನಾನು.
ಹ್ಞೂ, ಆತ್ ತಗೋರ್ಪ, ಹೋಗಿ ಬಾಯಣ್ಣ. ಶಾಂತಮ್ಮ ಅಂದ್ರ ಶಾಂತಮ್ಮನ ಪರಕ ನೋಡಿದೇನ ನಮ್ ಶಾಂತಮ್ಮನ್ ಪವರ್. ಮೀನಾಕ್ಷಿ ಪಾತವ, ನಡ್ರಿ ನಮ್ಮ ಮನೆಗೆ ಹೋಗೋಣ. ಚಾ ಕುಡದು ಹಾಲು ಹಿಂಡ್ತೇನಿ, ಹಾಲು ತಗೊಂಡ ಮನೆಗೆ ಹೋಗುವಂತ್ರಿ. ಅಷ್ಟ ಮಾಡ್ತೇವ ರೇಣಕ, ಸನೇವಲ್ಲ ಸಾರ್ಗೆಲ್ಲ ಒಳ್ಳ ಬಳ್ಳ ಅಡ್ಡಾಡಕ. ಇದೇನ ಯವ್ವ, ಏನ ಮಾಡಕ್ ಹೋಗಿ ಏನ ಮಾಡಿದ್ವಲ್ಲ ಅನ್ನಂಗಾತ. ತಣ್ಣಗ ಆ ಚಸ್ಮಾನ ಬಾಚನ್ಕಿ ತಕ್ಕೊಲಿಕ್ರ ಹೊಸ ಹಾಲರ ಸಿಗ್ತಿದ್ದು ಒಂದ್ 10 ದಿನ. ಅತ್ತಾಗ ಟೇಷನ್ಗೂ ಹೋಗ್ಲಿಲ್ಲ, ಇತ್ತಾಗ ಹಾಲು ಇಲ್ಲ. ನೋಡಿದ್ಯಾ ಮೀನಾಕ್ಷಿ, ಈ ಪಾರಕ್ಕಂದ ಕರ್ಮ ಕಾಂಡ. ಹ್ಞೂ ಯವ್ವ ರೇಣಕ್ಕ, ಪುಣ್ಯಕ ಬಾಚನ್ಕಿ ಆ ಚಸ್ಮಾನ ತೆಗೆದಿಟ್ಟಾಳ ಬೇಸಿ. ಪಾಪದ್ರು BP ಗುಳಿಗಿ ಶುಗರ್ ಗುಳಿಗಿ ತೆಗೆದಿಟ್ಟಿದ್ರ ಏನ್ ಗತಿ? ಗುಳಿಗಿ ಏನ್ರ ಮುಚ್ಚಿಟ್ಟಿದ್ಲಂದ್ರ ಬೇಷಂಗ ನಾನ ಜಜ್ಜತಿದ್ನಿಕಿನ್ನ. ಹೌದ್ರಿ ರೇಣುಂದಕ್ಕ, ಪಾಪ ಅಷ್ಟ್ ದೂರ ಹೊಂಟಾರು, ಮತ್ ಸಾಮಾನ್ ಇಟ್ಟಿದ್ದ ತೆಗಿತಾರಂದ್ರ ಸ್ವಲ್ಪ ಬುದ್ಧಿ ಬೇಕಿಲ್ಲ ರೀ. ಸ್ಟೇಷನ್ಗೆ ಹೋಗೋ ಹುಚ್ಚ ಆಕಿಗೆ ಏನ್ ಮಾಡ್ತಿದ್ದಾಳ ಹೋಗಿ? ಹಾ, ಹೊತ್ತರ ಇಲ್ಲ ಏನಿಲ್ಲ, ಹೊತ್ತು ಮುಳುಗಾಕ್ ಬಂತ ಸುಳ ಕತ್ಲಾಗಿಂದ ಮನಿಗ್ ಬರೋದೇವೆ. ಅಕ್ಕಿಗಾರ ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಮನ್ಯಾಗ ನಾವು, ನಮ್ಮ ಅತ್ತೆದಾಳ, ನನ್ನ ಗಂಡದಾನ, ಹುಡ್ರು ಮನ್ಯಾಗವೆ. 60-60 ಬಂದ್ರ ಏನಂದಾರ? ಹಾ, ಚೀ ಅಂತಾರವ. ಹ್ಞೂನ್ರಿ, 11:30ಗೆ ಟ್ರೈನ್ ಹೋಗ್ತೈತಿ, ಮತ್ತೆ 12:30 1-2 ಗಂಟೆಗೆ ಬರಾಕಾಗ್ತೈತೇನ್ರಿ? ಅದ ಟಾಟಾ ಏಸಿ ಹಿಂದ ಖುಲ್ಲಾ ಐತಿ, ಮತ್ತೆ ಥಂಡಿಗ ನೋಡಿರಿಲ್ಲ ಎಷ್ಟೈತಿ ಹೊರಗ. ಅದ ಅಂತಾನಿ, ಎಲ್ಲಾರು ಥಂಡಿಗೆ ಮನಿ ಹಿಡಿದು ಕುಂತ್ರ ಈಕಿ ಅಡ್ಡಾಡೋದು ಅಷ್ಟು ಹುಚ್ಚು. ನೋಡ್ರಿವ, ಹಾಲು ಹಿಂಡ್ತೇನೆ, ನೀವು ಹಾಲು ತಗೊಂಡು ಹೋಗ್ರಿ, ಮುಂಜಾನೆ ದೊಡ್ಡ ಬರೀವ. ನನಗೂ ಲಕ್ಷ್ಮಕ್ಕಿಲ್ಲ, ಬಾಗಲಾಗ ಬಣ ಬಣ ಆಕತೇವ. ಅದಕ್ಕ ರೇಣಕ, ನಾನು ಒಂದು 15 ಚಂಪರ್ ಕೂತಾವ್, ಕೈ ಕೆಲಸ ಮಾಡು, ಬುಡ್ಡಿ ಹಚ್ಬೇಕು, ಹುಕ್ ಹಚ್ಬೇಕು, ಹಾ ಮತ್ತೆ ಕಾಜು ಬುಡ್ಡಿ ಮಾಡ್ಬೇಕು. ಅದಕ್ಕ ಇಲ್ಲೇ ತಗೊಂಡ್ ಬಂದ್ಬಿಡ್ತೇನವ. ಒಂದಿಟ್ಟು ಮಾತು ಆಕ್ಕತೆ, ಕೈ ಕೆಲಸನೂ ಆಕ್ಕತಿ. ಅದಕ್ಕ ಬೀ ಸ್ವಲ್ಪ ಅಡಿಗೆ ಮಾಡಿ ಇಟ್ಟು ಬಂದ್ಬಿಡ್ತೇನೆ ತಗೋರಿ. ಹ್ಞೂ ನಡ್ರಿ ಹಂಗಾರ ಹೋಗುನು. ಎಲ್ಲ ಹೊಡ್ಬಿಟ್ಟಾರ ಓಸುರು ಒಂದಾಗಿ ನನ್ನ ಒಬ್ಬಕಿನ ಕಡೆಲೆ ಮಾಡ್ತೀರ. ನನಗ್ ಒಂದ್ ಹನಿ ಹಾಲು ಕೊಡಂಗಿಲ್ಲ. ನಿಮ್ ಹೊಟ್ಟಿ ಕೆಡ್ಲಿ, ನಿಮ್ಗ್ ವಾಂತಿ ಆಗ್ಲಿ, ನಿಮ್ ಹೊಟ್ಟಿ ಜಾಡಿಸ್ಲಿ. ಇವತ್ತು ನಾನು ಸೋತಿರಬಹುದು, ಸೋಲಿನ ಹಿಂದ ಗೆಲುವಿರ್ತೈತಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ, ಹಿಂಗ ಮುಂದುವರಿತೈತಿ. ದಯಮಾಡಿ ನಮ್ಮ ವಿಡಿಯೋಗಳನ್ನ ನೋಡಿಂದ ಒಂದು ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ. ಪ್ಲೀಸ್ ದಯಮಾಡಿ ಕಮೆಂಟ್ ಮಾಡ್ರಿ.
ಏ ಇವ್ರು ಅವ್ರು ಭಾರಿ ಲೇಟ್ ಮಾಡಿದ್ರು ಬಿಡಿ ಇವ್ರು. ಇಷ್ಟು ಲೇಟ್ ಆದ್ರ ಕುಡಿಯೋದು ಯಾವಾಗ? ಹಾ, ಎರ್ಕೊಳ್ಳೋದು ಯಾವಾಗ? ಹೊಟ್ಟಿಗೆ ಊಟ ಮಾಡೋದು ಯಾವಾಗ? ನನಗ್ ನೋಡಿದ್ರ ಗ್ಯಾಸ್ ಪ್ರಾಬ್ಲಮ್. ಬಬ್ಬ ಬಬ್ಬ ಬ ಬಂದೇನ ಬಾರೋ ಮಾರಯ್ಯ, ಏನು ಮಾಡ್ತೀರ ಏನ? ಹಂಪನು ಬಂದಾನಲ್ಲ. ಏನ್ಲೇ ಹಂಪ, ನಿಂದು ಬಾರಿ ಐತ್ ಬಿಡ, ಸಂಕ್ರಮಣ ಕರಿ. ಎಲ್ಲಿ ಬಾರಿ ಐತ್ಯೋ, ಇನ್ನೂ ಏನು ಸುರುನ ಆಗಿಲ್ಲ. ಆ ತಡಿ, ಸುರುನ ಹತ್ಕೊಳ್ಳುವಂತಿ. ಮಾತಾಡ್ಕೊಂತ ನಿಂತ್ರ ಹೊತ್ತು ಹೊಕ್ಕತಿ, ಹೆಣ್ಮಕ್ಳು ಬರೋ ಹೊತ್ತಾತ. ನಡ್ರಿ ಬಿಡ ಬಿಡ. ಬರ್ರಿ ಹೊತ್ತಾಗ ಮಾರಯ್ಯ, ಎಷ್ಟು ಹೊತ್ತಾತು ಏನು ಹಾದಿ ನೋಡಕ್ ಕುಂತು. ಏ ನಡಿ, ಯಾವಾಗಿದ್ರು ಬರೇ ಟೈಮ್ ಟೈಮ್. ಇವತ್ತ ಇಡೀ ದಿನ ಕರಿ ಐತಿ, ಟೈಮ್ ಪಾಯಮ್ ಇಲ್ಲ.
ಯಾವಾಗ ಬೇಕು ಅವಾಗ ಕುಡಿಯೋಣ, ಯಾವಾಗ ಬೇಕು ಅವಾಗ ಎರ್ಕೊಳ್ಳೋಣ, ಹೊಟ್ಟೆ ಹಸ್ದಾಗ ಉಣ್ಣನ.
ಏ ಹೌದ್ಲೇ ನಿನ್ನ ಅವನ ನೀನೆ ನಿಂದೇನ್ಲೇ ಹೊಟ್ಟಿ ಗ್ಯಾಸ್ ಆಕತಿ, ಆದಕತಿ ಏದಕತಿ, ಏ ತಗಚ್ಕೊಂಡ್ ಗ್ಯಾಸ.
ಹ್ಞೂ ಹಂಪ, ನಮ್ಮ ಮನ್ಯಾಗ ಹೆಂಡ್ರು ಭಾಳ ಠಿಕ್ಕಪ್ಪ, ಏನೋ ಒಂದು ದಿನ ಲೂಜ್ ಬಿಟ್ಟಿರ್ತಾರ. ನಿನ್ನ ಅವಸರಕ್ಕ ನಾವು ಕುಣಿಯಂಗಿಲ್ಪ. ನಮ್ದು ಏನಿದ್ರು ಇವತ್ತ ಆರಾಮ್ ಜೀವನ. ಆತ್ ತಗೋರಿ ಓ ಮಾರಯ್ಯ, ಯಾಕಾಗ್ವಲ್ದಕ್ಕ ಇವತ್ತೊಂದಿನ ಗ್ಯಾಸಿನ ಗುಳಿಗೆ ತಗೊಂತಾನೆ ಬರ್ರಿ ನಡ್ರಿಪ್ಪ.
ಹೊಳಿ ಅಂತಲೇ ಮೀಟಿಂಗ್ ಮಾಡಾಕ್ ಕುಂತಾರಂದ್ರ ಏನೋ ಹೊಡ್ತೈತಿ. ನಡಿಪಾ ಮಲ್ಲಪ್ಪ, ಏನೈತಿ ಒಟ್ಟು ಹೊಡೆದು ಮನಿಗೆ ಹೋದ್ರಾತ. ಪುಕ್ಷಟಿ ಮಲ್ಲಪ್ಪ ಬಂದಲ್ಲ.
ಅವನವನ ತೆಪ್ಪಿಸಿ ಬಂದಿದ್ಯಾ?
ಯಾ ತೆಪ್ಪಿಸಿ ಬಂದ್ರು ಬಿಡಂಗಿಲ್ಲ ತಗೋಮ.
ಅವ ಪುಕ್ಷೇಟಿ ಗಂಡ ಹೊಡೆತುಂಬ ಉಂಡ ಹಂಗದಾನವ.
ಎಲ್ಲರೂ ಗದ್ಲಿಲ್ಲ ಸುದ್ದಿಲ್ಲ, ಆರಾಮ್ ಬಂದು ಕ್ಯಾಂಪ್ ಹಾಕಿರ್ ಬಿಡು.
ಏನ್ ಮಾಡುದ್ಲೇ ಮಲ್ಯ, ನೀ ಅಂತರೂ ಗೌರ್ಮೆಂಟ್ ನೌಕರಿ, ಶನಿವಾರ ಐತ್ಯಾರ ಮಸ್ತ್ ಮಜಾ. ನಮಗೆಲ್ಲ ಐತಿ
ಮಜಾ ಅಂತ ಮಜಾ. ನನ್ನ ಹೆಂಡತಿ ಯಾವತ್ತು ಕಟ್ಕೊಂಡೆ ಅವತ್ಲಿಂತ ನನ್ನ ಜೀವನದಾಗ ಬರೀ ಸಜಾ. ಮಲ್ಲಪ್ಪ, ಏನ್ರ ಒಟ್ಟು ವ್ಯವಸ್ಥೆ ಮಾಡ್ತೀನ? ಹ್ಞೂ, ಸಾಯರ್ ಮೇಲೆ ಮೇಯರ್ ಬಿದ್ರಂತ ನನಗ 1 ರೂಪಾಯಿ ಸಿಗಂಗಿಲ್ಲ ಮನ್ಯಾಗ. ಇವಂಗ ಎಲ್ಲಿಂದ ವ್ಯವಸ್ಥೆ ಮಾಡ್ಲಿ? ವ್ಯವಸ್ಥೆ ಮಾಡಾಕ ಬ್ಯಾಂಕಿಗೆ ಹೋಗಿದ್ನ್ಯೋ ಮಾರಯ್ಯ, ಆ ಮ್ಯಾನೇಜರ್ ಸೂಟಿ ಮಾಡ್ಯಾನ ಇವತ್ತ.
ಒಲ್ಲೇ ಮಲ್ಯ, ರೊಕ್ಕ ತೆಗ್ಯಾಕ ಮ್ಯಾನೇಜರ್ ಯಾಕೆ ಬೇಕು? ATM ಹಾಕಬೇಕು, ತೆಗಿಬೇಕು.
ಎಲ್ಲಿ ಹಾಕಬೇಕು ಎಲ್ಲಿ ತೆಗಿಬೇಕ್ರಿ ಗೌಡ್ರ? ಎಲ್ಲ ನನ್ನ ಹೆಂಡತಿ ಕೈಯಾಗ ಹಿರೇತನ. ಜಿಪಣರ ಹಳ್ಳಿ ಪಾಲಕನ ಕೈಯಾಗಿನ ರೊಕ್ಕ ತಗೊಳ್ಳೋದಂದ್ರ ಸತ್ತು ಮತ್ತೊಮ್ಮೆ ಹುಟ್ಟಿ ಬಂದಂಗ. ಏನು ಕೇಳ್ತೀರಿಪ್ಪ, ನನ್ನ ಜೀವನ ಬೇಡ.
ಲೇ ಲೇ ಮಲ್ಯ, ಒಂದ ಕಣ್ಯಾಗ ಅಳ್ಬೇಡ, ಯಾಕಾಗೋಲ್ದಕ್ಕ ಬಾ.
ಬಾ ಬಾ ಮಲ್ಲಪ್ಪ, ಏನ್ ಮಾಡೋದು, ಒಬ್ರಿಗೊಬ್ರು ಹಂಗಪ್ಪ, ಓನರ್ ಸರಸ್ಕೊಂಡು ಹೋಗದ. ಅಂದಂಗ ಏನ್ ಸಮಾಚಾರ?
ತಿರುಕ ನಮ್ಮ ಎಲ್ಲ ಹಳೆ ಸಮಾಚಾರ ಬಿಡ್ಲೇಪ್ಪ, ನಿಂದ ಹೇಳಲಿ ಹೊಸ ಸಮಾಚಾರ ಏನು?
ನನ್ನ ಜೀವನದಾಗ ಏನಿಲ್ಲ, ಏನೇನಿಲ್ಲ. ಕರೆನಲೇ ತಿರ್ಕ, ಏಟು ದುಡಿದ್ರು ಕಿಶೆದಾಗ ಏನಿಲ್ಲ, ಏನೇನು ಇಲ್ಲ.
ಪಗ್ಗ ನಿಮ್ಮ ಅವರ ನಿಮ್ಮ ಮನ್ಯಾಗಿಂದ ಗೋಳ ತಂದು ಇಲ್ಲಿ ಯಾಕೆ ನೆನಪು ಮಾಡ್ತೀರಿ? ಇವತ್ತೆಲ್ಲ ಮರ್ತು ಬಿಡ್ರಿ, ಆರಾಮ ಬರೇ ಎಂಜಾಯ್ ಎಂಜಾಯ್ ಎಂಜಾಯ್. ಸಾವಿರಕ್ಕ ಒಂದ್ ಅಪ್ಪು ಹುಟ್ಟಿದ ಮಾತು ಹೇಳಿದ್ರಿ ನೋಡ್ರಿ ಗೌಡ್ರ, ಮನಿಯ ಮಠ ಮಕ್ಕಳು ಏನು ಬೇಡ ಬೇಡ ಓಪ ಮಾರಯ್ಯ.
ರೇಣುಕ ನೋಡ ಇವ, ಈ ಗಂಡಸರು ಬಾಳೆ ನೋಡ ಇವ. ಈ ಕರಿ ಒಂದು ಹೋಳಿ ಹುಣಿ ಒಂದು ಬಂತಂದ್ರ ಕಣ್ಣಿ ಉಚ್ಚಿ ಕೈ ಬಿಟ್ಟಂಗೆ ಇವ್ರನ್ನ. ಮನಿಗೂ ಬೇಡ, ಸಂಸಾರಕ್ಕೂ ಬೇಡ, ಕುಡಿಯೋದು ಕುಂದ್ರದು ಮತ್ತೇನೈತಿ? ಬೇಜಾತ್ ನೋಡು. ನನ್ನ ಗಂಡನು ಇಲ್ಲೇ ಬಂದಾನ, ಇನ್ನ ಅವಂಗ ಎಲ್ಲಿಂದ ಅಡಿಗೆ ಹೊಂದಿಸ್ಲಿ ಅನ್ನಂಗಾಗಿತ್ತು. ಯಾಕ ಲಕ್ಷ್ಮಕ್ ಇಲ್ಲದಕ್ಕ ಬಣ ಬಣ ಅನ್ನ ಕುಂತಿಲ್ಲ? ಹೋದ್ ವರಸ ಎಷ್ಟ್ ಚಂದ ಮತ್ತ ಸಂಕ್ರಮಣಕ್ ಹೋಗಿ ಊಟ ಮಾಡಿ ಬಂದಿದ್ದು. ಮತ್ತ ಈ ವರಸ ನೋಡ್ರಿ ನಾವ ಅಷ್ಟ ಬರುವಂಗಾತ. ಹೌದವಾ, ಲಕ್ಷ್ಮಕ್ಕಂದು ದೊಡ್ಡ ಕೈ, ಎಷ್ಟು ನಮ್ನಿ ಅಡಿಗೆ ಮಾಡ್ಕೊಂಡ್ ಬಂದಿದ್ಲು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ದಯಮಾಡಿ ಯಾವುದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗೆ ನೋಡ್ರಿ. ಫಸ್ಟ್ ಲೈಕ್ ಫಸ್ಟ್ ಕಮೆಂಟ್ ಮಾಡಿದಂಥ ನಮ್ಮ ರೇಣುಕಾ ಅವರಿಗೆ ಕೂಡ ಧನ್ಯವಾದಗಳು. ತಬಿತಾ ಬಾಯಿ ನಿಮಗೂ ಕೂಡ ಹಾಯ್.
ಹಂಗ ಅಕ್ಕಮ್ಮ, ರೇಣುಕಾ, ಮೌನೇಶ್, ತೇಜು, ರೋಹಿಣಿ, ವೀಣಾ ಮುದ್ಗಲ್, ದಾವಲ್ ಭಗೋಡಿ, ವೀಣಾ ಬಿಂಬಾರ್, ವಿಜಯಲಕ್ಷ್ಮಿ, ದಾನೇಶ್ವರಿ, ನಿರಂಜನ್ ಕುಂಬಾರ್, ದೀಕ್ಷಾ, ಸುಂದ್ರವ್ವ, ರಾಜೇಶ್ವರಿ ಬಡ್ಗೇರ್, ಪ್ರಿಯಾಂಕಾ ಓಲೇಕಾರ್, ವಿಜಯಲಕ್ಷ್ಮಿ ಮಡಿವಾಳ್, ಬಸವರಾಜ್ ಮಸಬಿನ್ನಾಳ್, ಮಹಾಲಕ್ಷ್ಮಿ, ರೇಖಾ ಸವಾರಿ, ನಿಧೀಶ್, ವಿನಿತಾ ಭಜಂತ್ರಿ, ಆಮೇಲೆ ರೇಷ್ಮಾ ನದಾಫ್. ಎಲ್ಲರೂ ಭಾಳ ಚಂದ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಕೂಡ ನಾನು ಒಂದು ವಂದನೆ ತಿಳಿಸ್ತೇನೆ. ದಯಮಾಡಿ ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಿಮ್ಮ ಅನಿಸಿಕೆ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.